ನನ್ನ ಹೆಸರು vishnuthirth joshi ಅಂತ ಹೇಳಿದರು. ಫಿಲ್ಮ್ ಕನ್ನಡ ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಮತ್ತು ಇವರು ನಿರ್ಮಲ ತುಂಗಭದ್ರಾ ಜಿಲ್ಲಾ ಸಂಚಾಲಕನಾಗಿದ್ದೀನಿ. ವಿಷಯ ಏನಂತಂದ್ರೆ, ನೀರು ಕಲುಷಿತವಾಗ್ತಾ ಇದೆ. ಯಾಕಾಗ್ತಾ ಇದೆ? ಏನಮ್ಮ, ಏನ್ ನಗು ಬಂತು ನಿನಗೆ? ಇಲ್ಲ, ಇರಲಿ, ಪರವಾಗಿಲ್ಲ. ನೀರು ಕಲುಷಿತವಾಗ್ತಾ ಇದೆ ಅಂದ್ರೆ ನಮ್ಮ ನಮ್ಮ ಜವಾಬ್ದಾರಿಗಳು ಏನು? ದಿನನಿತ್ಯ ನಾವು ಪ್ಲಾಸ್ಟಿಕ್ ಯೂಸ್ ಮಾಡ್ತೀವಿ, ದಿನನಿತ್ಯ ನಾವು ವೇಸ್ಟ್ ಎಲ್ಲಾನು ಹೋಗಿ ಎಲ್ಲಿಗೆ ಹಾಕ್ತೀವಿ? ಗಟ್ರಿಗೆ ಹಾಕ್ತೀವಿ. ಅದೆಲ್ಲ ಗಟ್ರ ಸೇರಿ ಎಲ್ಲಿಗೆ ಹೋಗುತ್ತೆ? ದುರ್ಗಮ್ಮಳಕ್ಕೆ ಹೋಗುತ್ತೆ. ಸ್ವಚ್ಛ ಮಾಡಿದವರು ಅವ್ರು ಇಲ್ಲೇ ಇದ್ದಾರೆ, ಡಾಕ್ಟರ್ ಮಾಲಿ ಪಾಟೀಲ್ ಅವರು. ಅದು ಎಲ್ಲ ಸೇರಿ ಎಲ್ಲಿಗೆ ಹೋಗುತ್ತೆ? ತುಂಗಭದ್ರಾ ನದಿಗೆ ಹೋಗುತ್ತೆ. ತುಂಗಭದ್ರಾ ನದಿ ಬರ್ತಾ ಬರ್ತಾ ಕಲುಷಿತವಾದ್ರೆ ನಾವು ನೀರು ಯಾವ ನೀರನ್ನ ಕುಡಿತೀವಿ? ಅದು ಒಂದು ನಮ್ದು ಒಂದು ಒಂದು ಪ್ರಜ್ಞೆ. ಇದು ಮೂರನೇ ಹಂತದ ಪಾದಯಾತ್ರೆ. ಇದು ಎಲ್ಲಿ ನದಿ ತುಂಗಭದ್ರಾ ನದಿ ಹುಟ್ಟಿದೆ ಅಲ್ಲಿಂದ ದಾರಿ ಉದ್ದಕ್ಕೂ ಪಾದಯಾತ್ರೆಯಲ್ಲಿ ಬಾಲಕೃಷ್ಣ ಅವರು, ಮಾಧವನ್ ಸರ್ ಅವರು ಮತ್ತು ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದ ಪಾಟೀಲ್ ಜಿ ಅವರು ಪಾದಯಾತ್ರೆಯ ಮೂಲಕ ಜಲಜಾಗೃತಿ ಮತ್ತು ಜನಜಾಗೃತಿಯನ್ನ ಮಾಡ್ತಾ ಬಂದಿದ್ದಾರೆ. ನಾವು ಇನ್ನೊಬ್ರು ಬದಲಾಗಬೇಕು ಅನ್ನೋದು ಬೇರೆ ವಿಷಯ. ನಾವು ನಾವು ಬದಲಾಗ್ತಾ ಹೋದ್ರೆ ಆಟೋಮೆಟಿಕ್ಲಿ ಅದು ಎಲ್ಲದನ್ನೂ ಬದಲು ಮಾಡ. ಪ್ರಕೃತಿಗೆ ನಾವೇನು ಕೊಡ ಕೊಡುಗೆ ಕೊಡೋದೇನು ಅವಶ್ಯಕತೆ ಇಲ್ಲ. ಪ್ರಕೃತಿಗೆ ನಾವೇನಾದ್ರೂ ಹಾನಿ ಮಾಡಲಿಲ್ಲ ಅಂತಂದ್ರೆ ಅಷ್ಟು ಮಾಡಿದ ಒಂದು ದೊಡ್ಡ ಉಪಕಾರ ಅಂತ ನಾನು ಭಾವಿಸ್ತೀನಿ. ಇದೇ ಡಿಸೆಂಬರ್ ತಿಂಗಳಲ್ಲಿ ಮೂರನೇ ಹಂತದ ಪಾದಯಾತ್ರೆ. ಪಾದಯಾತ್ರೆ ಅಂದ್ರೆ ಪಾದಯಾತ್ರೆ ಹೋಗ್ತಾರೆ, ಮಂತ್ರಾಲಯಕ್ಕೆ ಹೋಗ್ತಾರೆ, ಆ ವಿಷಯ ಅಲ್ಲ. ದಾರಿ ಉದ್ದಕ್ಕೂ ಎಲ್ಲೆಲ್ಲಿ ನದಿ ಪಾತ್ರದ ಜನರಿರ್ತಾರೆ ಮತ್ತು ನದಿ ಪಾತ್ರದಲ್ಲಿ ಯಾರು ವಾಸಿಸ್ತಿರ್ತಾರೆ, ಸಿಟಿಯಿಂದ ನದಿಗೆ ಯಾರು ಕಲುಷಿತವಾಗಿ ಡ್ರೈನೇಜ್ ನೀರನ್ನ ಕಳಿಸ್ತಾ ಇರ್ತಾರೆ, ಅಂಥವ್ರಿಗೆಲ್ಲರಿಗೂ ಇದನ್ನ ಮುಂದೆ ಮಾಡಬೇಡಿ. ಅದರ ಮುಂದಿನ ಹಂತದಲ್ಲಿ ಎಲ್ಲಿ ನೀರು ನದಿಗೆ ಹೋಗ್ತದೆ ಅಲ್ಲಿ ವಾಟರ್ ಟ್ರೀಟ್ಮೆಂಟ್ ಇರ್ತಕ್ಕಂಥದನ್ನ ನಾವು ಮಾಡಬೇಕು. ಇದರಲ್ಲಿ ಏನಂದ್ರೆ, ನಾವು ಕ್ಲಾಪ್ ಹೊಡೆದ್ರೆ ಎಲ್ಲರೂ ನೋಡ್ತೀವಿ, ಅದೇ ರೀತಿ ವಾಕ್ ಮಾಡಿದ್ರೆ ಎಲ್ಲರೂ ನೋಡ್ತಾರೆ ಅಂತ ಈ ಪಾದಯಾತ್ರೆಯ ವಿಶೇಷ. ನಾವೇನಾದ್ರೂ ಅಟ್ರಾಕ್ಟ್ ಮಾಡ್ಬೇಕಂದ್ರೆ ಈ ಸಿನಿಮಾ ಆಕ್ಟರ್ ಅಂದ ತಕ್ಷಣ ಎಲ್ಲರೂ ಸ್ವಲ್ಪ ಕಣ್ಣ ಅರಳಿಸಿ ನೋಡಿದ್ವಿ. ಹಾಗಾಗಿ ಈ ಪಾದಯಾತ್ರೆಯ ಮೂಲಕ ಎಲ್ಲರನ್ನೂ ಜಾಗೃತಿಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ತಾವಾಗ್ಲೇ ಡಿ ಫಾರ್ಮಸಿ ಮಾಡ್ತಾ ಇದ್ದೀರಿ, ತಾವು ಇದರಲ್ಲಿ ಭಾಗವಹಿಸ್ಬೋದು. ನಮ್ಮ ಸರ್ ಯಾವಾಗ್ಲೂ ಇಂಥ ಆ ಕಾರ್ಯಗಳಿಗೆ ಸೋಷಿಯಲ್ ವರ್ಕ್ ಇದೊಂದು ಇದಂದ್ರೆ ಇದೇ ಅಲ್ಲ, ಯಾವುದೇ ಒಂದು ಗಂಗಾವತಿಯಲ್ಲಿ ನಡೀತಿರ್ತಕ್ಕಂಥ ಸೋಷಿಯಲ್ ವರ್ಕ್ ಅಲ್ಲಿ ಅವರು ನಾನು ಒಂದು ಹೆಜ್ಜೆ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಿಮಗೂ ಸಹ ನಮಸ್ಕಾರ ಸರ್. ಸರ್ ಹೇಳ್ತಾ ಇದ್ರು ನಿಮ್ಗೆ welcome ಮಾಡ್ಕೊಳ್ಳಿಕ್ಕೆ ನಾವು ಹೂವು ತರಲಿಲ್ಲ ಅಂತಂದು. ನೀವೇನು ಆ ತರ ಭಾವಿಸ್ಬೇಡ್ರಿ ಸರ್. ಹೂವಿನಂತ ಮನಸ್ಸುಗಳನ್ನು ನಮ್ಗೆ ಇವತ್ತು ಕೊಟ್ಟಿದ್ದೀರಿ, ಅದಕ್ಕೆ ನಾವು ನಿಮ್ಗೆ ಆಭಾರಿಯಾಗಿದ್ದೀವಿ. ಹಾಗಾಗಿ ತಾವೆಲ್ಲರೂ ಆ ಪಾದಯಾತ್ರೆಯಲ್ಲಿ ನಿಮ್ಗೆ ಯಥಾಶಕ್ತಿ ಎಲ್ಲಿಂದ ಎಲ್ಲಿವರೆಗಾಗುತ್ತೆ ಅಲ್ಲಿ ತನಕ. ಯಾಕಂದ್ರೆ ನೋಡಿ, ನಿಮ್ಮ ಮಹಿಳೆಯರಿಗೆ ಬಹಳ ಜವಾಬ್ದಾರಿ ಇದೆ. ಯಾಕಂತ ಕೇಳಿ, ಎಲ್ಲ ನದಿಗಳಿಗೂ ಹೆಸರಿರೋದು ಯಾರ್ದು?
ಎಕ್ಸೆಪ್ಟ್ ಬ್ರಹ್ಮಪುತ್ರ ಒಂದು ಬಿಟ್ಟು ಕೃಷ್ಣೆ, ಅದು ಹೆಸರು ಕೃಷ್ಣೆ. ಹಾಗಾಗಿ ಎಲ್ಲರಿಗೂ ನಿಮಗೆ ಜವಾಬ್ದಾರಿ ಜಾಸ್ತಿ ಇದೆ. ಇದನ್ನ ತಾವು ಇದರಲ್ಲಿ ಹೆಜ್ಜೆ ಹಾಕ್ಬೇಕು. ಯಾಕಂದ್ರೆ ನಿರ್ಮಲ ತುಂಗಭದ್ರದ ಅಭಿಯಾನದ ರಾಯಭಾರಿಯನ್ನಾಗಿ ಯಾರನ್ನು ಮಾಡಿದ್ದಾರೆ? ಆನೆಗುಂದಿ ಅರಸರು ರಾಜಮಾತೆ ಲಲಿತಾರಾಣಿಯವರನ್ನೇ ಮಾಡಿದ್ದಾರೆ. ಅಂದ್ರೆ ನಾವು ಹೆಣ್ಣನ್ನ ಮತ್ತು ನದಿಯನ್ನ ಮತ್ತು ಗೋವನ್ನ ಎಲ್ಲಿ ಪೂಜನೀಯ ಸ್ಥಾನವಾಗಿ ನಾವು ನೋಡ್ತೀವಿ, ಅವು ನಮ್ಮ ಪ್ರಕೃತಿಗೆ ಆ ನಮ್ಗೆ ಒಳ್ಳೇದನ್ನ ಮಾಡ್ತವೆ ಅಂತ ನಾವು ನಾವೆಷ್ಟೇ ಏನೇ ಇರ್ಬೋದು, ಯಾವ ವಿವಿಧ ರಂಗದಲ್ಲಿರ್ಬೋದು, ಏನೇ ರಂಗದಲ್ಲಿರ್ಬೋದು, ಆರೋಗ್ಯ ಅನ್ನೋದು ಎಷ್ಟು ಮುಖ್ಯ. ಆರೋಗ್ಯಕ್ಕೆ ನೀರು ಬೇಕು. ನೀರು ಬೇಕು ಅಂತಂದ್ರೆ ನಾವೀಗ ಚೆನ್ನಾಗಿರೋ ನೀರು ಕುಡಿದ್ಬಿಟ್ಟಿವಿ ಮುಂಚೆ. ಇವಾಗ ಇನ್ನ ಎರಡು ಮೂರು ವರ್ಷಕ್ಕೆ ಸರ್ಗಳೆಲ್ಲ ಟೆಸ್ಟ್ ಮಾಡಿಸಿದಾರಂತಂದ್ರೆ ಅದು ಕುಡಿಯಲಿಕ್ಕೆ ಯೋಗ್ಯವಲ್ಲ ಅಂತ ರಿಪೋರ್ಟ್ಗಳ ಸಮೇತವಾಗಿ ನಾವು ಪಾದಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಜವಾಬ್ದಾರಿ ಏನಂದ್ರೆ ನಮ್ಮ ಜೊತೆ ಕೈ ಜೋಡಿಸಿ, hand to hand, clap to clap, sound ಜಾಸ್ತಿ ಆಗುತ್ತೆ, ಏನೋ ಆಗುತ್ತೆ ಅಂತಲ್ಲ, ನಾವು ಪರಿವರ್ತನೆ ಅಂತೂ ಆಗ್ಬಹುದು, ಅಷ್ಟು ಅವಕಾಶ ಇದೆ. ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟ ಈ ಸಂಸ್ಥೆಯ ಹಿರಿಯರಿಗೂ ಮತ್ತು ತಮ್ಮ ಎಲ್ಲರಿಗೂ ನಾನು ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.